ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ aquarium channel K S Aquariums. ಇವತ್ತು ನಾವು ಇದೀವಿ ಮತ್ತೆ ಸಿ ಓಂ ಸಾಯಿ ರಾಮ್ ಅಕ್ವಾ ಪೆಟ್ಸಲ್ಲಿ. ಲಾಸ್ಟ್ ಟೈಮ್ ಕೂಡ ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ವಿ, ಬಹಳಷ್ಟು ಜನ ಇಷ್ಟಪಟ್ಟಿದ್ರು, ಅವರು ಬಹಳಷ್ಟು ಜನ ಅದಕ್ಕೆ ವಿಸಿಟು ಕೂಡ ಮಾಡಿದರು. ಇವತ್ತು ಮತ್ತೆ ಇದೀವಿ ನಾವು, ನಮ್ಮ ಜೊತೆ ಇದ್ದಾರೆ store owner Ramya madam. Hello madam, ಹೆಂಗಿದ್ದೀರಾ?
Hi sir, ಚೆನ್ನಾಗಿದ್ದೀವಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅನ್ಕೊಳ್ತೀನಿ.
ಹ್ಞೂ
ಲಾಸ್ಟ್ ಟೈಮು ತುಂಬ ಒಳ್ಳೆ ರೆಸ್ಪಾನ್ಸ್ ಇದ್ದಿತ್ತು. Thank you so much for that. Further ಅದೇ ಥರ ರೆಸ್ಪಾನ್ಸ್ ಕೊಡಿ ಅಂತ ಕೇಳ್ಕೊಳ್ತೀವಿ.
ಹ್ಞೂ ಹ್ಞೂ ಸೊ ಲಾಸ್ಟ್ ಟೈಮ್ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು ಹೇಳ್ತಾ ಇದ್ದಾರೆ.
ಹಾಂ,
ಮತ್ತು ಮತ್ತೆ ಈ ಸಲ ಯಾವ ವೆರೈಟಿ ನಮ್ಮ ವಿಶಸ್ ಬೇರೆ ತೋರಿಸ್ತಾ ಇದ್ದೀರಾ?
ಈ ಸರಿ ಸ್ವಲ್ಪ ಡಿಫ್ರೆಂಟ್ ವೆರೈಟೀಸ್ ತೊಗೊಂಬಂದಿದ್ದೀವಿ ಸರ್.
ಹ್ಞೂ
ಲಾಸ್ಟ್ ಟೈಮ್ಗಿಂತ ಈಗ ಸ್ವಲ್ಪ ಡಿಫ್ರೆಂಟ್ ವೆರೈಟೀಸ್ ಆಫ್ ಫ್ಲೋರನ್ಸ್ ತಂದಿದ್ದೀವಿ, ಡಿಫ್ರೆಂಟ್ ವೆರೈಟೀಸ್ ಆಫ್ ಅರ್ವಾನಾಸ್ ಇದೆ, ಮತ್ತು ಡಿಸ್ಕಸ್ ಫಿಶಸ್ ತಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಕಸ್ಟಮರ್ಸ್ಗೋಸ್ಕರ ಸ್ವಲ್ಪ ಚೇಂಜ್ ಮಾಡ್ತಿರ್ಬೇಕಲ್ವ.
ಹ್ಞೂ ಹ್ಞೂ ಮತ್ತು ಬನ್ನಿ ನೋಡೋಣ ಯಾವುದಿದೆ. ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಡಿಸ್ಕಸ್ ಮೀನು ಇದ್ದಾವೆ.
ಇದು discus fish sir, leopard skin, six thousand ಆಗುತ್ತೆ ಸರ್ ಪೇರ್.
ಹ್ಞೂ
Oscar fishes four fifty pair sir.
ಹ್ಞೂ ಹ್ಞೂ
Four varieties ಇದ್ದಾವೆ.
ಮತ್ತು ಲೋಬ್ಸ್ಟರ್ಸ್ ಇದ್ದಾವೆ.
ಹಾಂ, ಲಾಬ್ಸ್ಟರ್ಸ್ ತ್ರೀ ಕಲರ್ಸ್ ಅವೈಲಬಿಲಿಟಿ ಇರುತ್ತೆ ಸರ್.
ಹ್ಞೂ
ಆರೆಂಜು, ವೈಟ್, ಬ್ಲೂ ಮೂರು ಕಲರ್ಸ್ ಇದ್ದಾವೆ.
ಹ್ಞೂ
ಪೇರ್ ಫೋರ್ ಫಿಫ್ಟಿ ಆಗುತ್ತೆ ಸರ್.
ಹ್ಞೂ ಹ್ಞೂ
ಸಿಂಗಲ್ ಕೂಡ ಸಿಗುತ್ತೆ ಸರ್.
ಸಿಂಗಲ್ಲು ಕೂಡ ತೊಗೊಬೋದು, ಇನ್ನೂರ ಇಪ್ಪತ್ತೈದು ರೂಪಾಯಿ ಸಿಂಗಲ್ ಆಗುತ್ತೆ. ಜೊತೆ ತೊಗೊಂಡ್ರೆ ನಾನ್ನೂರೈವತ್ತು. ಮತ್ತು ಆರೋನಸ್ ಇದೆ.
ಆಲ್ಬಿನೋ ಅರ್ವಾನಾ ಸರ್ ಇದು
ಹ್ಞೂ
ಸಿಕ್ಸ್ ಆ್ಯಂಡ್ ಹಾಫ್ ತೌಸಂಡ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಮತ್ತು ಹಿಂದೆ ಸಿಲ್ವರ್ ಅರ್ವಾಣ ಇದೆ, ಏಯ್ಟ್ ಇಂಚಸ್ ಇದೆ ಅದು, ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ಇಲ್ಲಿ ಬಂಜಾರ ರೆಡ್ ಇದೆ.
ಯಾವುದು ಹಿಂದ್ಗಡೆನಾ ಇದು?
ಹಾಂ, ಮುಂದೆ ಇರೋದು ಬಂಜಾರ ರೆಡ್ ಇದೆ.
ಹಾಂ, ವಿತ್ ಸರ್ಟಿಫಿಕೇಟಾ ಇದು?
ಹಾಂ, ವಿತ್ ಸರ್ಟಿಫಿಕೇಟ್ ಇದೆ ಸರ್ ಇದು. ಏಯ್ಟ್ ಆ್ಯಂಡ್ ಹಾಫ್ ತೌಸಂಡ್ ಆಗುತ್ತೆ ಸರ್ ಇದು.
ಹ್ಞೂ ಹ್ಞೂ ಮತ್ತು
ಮತ್ತು ಹಿಂದೆ ಇರೋದು ಗೋಲ್ಡನ್ ಪರ್ಲ್ ಅರ್ವಾನ ಸರ್, ಫೈವ್ ಆ್ಯಂಡ್ ಹಾಫ್ ತೌಸಂಡ್ ಇದೆ ಸರ್.
ಹ್ಞೂ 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 ಅದು ಸರ್ಟಿಫಿಕೇಟಾ ವಿತೌಟ್ ಸರ್ಟಿಫಿಕೇಟಾ?
ಅದು ವಿತೌಟ್ ಸರ್ಟಿಫಿಕೇಟ್ ಇದೆ ಸರ್.
ಹ್ಞೂ ಹ್ಞೂ
ಮತ್ತು ಇದು ಅರ್ವಾನ ಒನ್ ಫೀಟ್ ಇದೆ ಸರ್, ಟೂ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ ಸರ್.
ಹ್ಞೂ ಸಿಲ್ವರ್ ಅರೋವನ.
ಹಾಂ ಸರ್, ಹಿಂದೆನೂ ಸೇಮ್ ಸೈಜ್ ಇದೆ ಸರ್,
ಹ್ಞೂ, ಎರಡು same size same price.
same size same price ಇದೆ.
ಹ್ಞೂ ಹ್ಞೂ ಮತ್ತು ಇಲ್ಲಿ ಫ್ಲೋವಾನ್ ಕೂಡ ಇದ್ದಾವೆ. ಫ್ಲೋವಾನ್ ಬಹಳಷ್ಟು ವೆರೈಟಿ ಈ ಸಲ ತೊಗೊಂಬಂದಿದ್ದಾರೆ ಇವರು.
ಲಾಸ್ಟ್ ಟೈಮ್ ಕಸ್ಟಮರ್ಸ್ದು ತುಂಬ ಡಿಮ್ಯಾಂಡ್ ಇತ್ತು, ಅದಕ್ಕಾಗಿ ಈ ಸಲ ಸ್ವಲ್ಪ ವೆರೈಟೀಸ್ ತುಂಬ ತಂದಿದ್ದೀವಿ ಸರ್.
ಹ್ಞೂ ಹ್ಞೂ
ಸೈಜಸ್ ಮತ್ತು
ಹ್ಞೂ ಹ್ಞೂ ಇದೇನು ಪ್ರೈಸ್ ಇವಾಗ ಅದು ಫ್ಲೋವಾನ್ ಇರೋದು?
ಇದು ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ ಸರ್.
ಇದರಲ್ಲಿ ಯಾವುದು ತೊಗೊಳ್ಳಿ thousand two hundred rupees.
Thousand two hundred ಆಗುತ್ತೆ ಸರ್.
ಭಾಳಷ್ಟು ವೆರೈಟಿ ಇದೆ. ಇದರಲ್ಲಿ ಯಾವುದು ನೀವು ಸೆಲೆಕ್ಟ್ ಮಾಡಿ ತೊಗೊಂಡ್ರು ಸೇಮ್ ಕಾಸ್ಟ್ ಆಗುತ್ತೆ, ತೌಸಂಡ್ ಟೂ ಹಂಡ್ರೆಡ್ ರುಪೀಸ್, ಸಾವಿರದ ಇನ್ನೂರು ರೂಪಾಯಿ ಸಿಂಗಲ್ ಆಗುತ್ತೆ. ಎಲ್ಲಕ್ಕೂ ಹೆಡ್ ಇದೆ ನೋಡ್ಬೋದು. ಎಲ್ಲ ಮೋನ್ಸ್ಟರ್ ಕಾಕ್ ಅಂತ ನೀವು ಹೇಳ್ಬೋದು. ಇದರಲ್ಲಿ ಒಂದು ಥಾಯಿ ಸೆಲ್ ಕೂಡ ಇದೆ.
ಥಾಯ್ ಸಿಲ್ಕ್ ಮಾತ್ರ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಸರ್.
ಹೌದಾ? ಹಾಂ. ಹ್ಞೂ ಇದರಲ್ಲಿ ಇನ್ನೂ ಚಿ ಮೀಡಿಯಮ್ ಸೈಜ್ ಕೂಡ ಇದ್ದಾವೆ. ಇದೇನು ರೇಟು?
ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ sir.
ಹ್ಞೂ ಹ್ಞೂ
Thousand five hundred, thousand three hundred ಆ ಥರ ರೇಂಜ್.
ಇದಕ್ಕಿಂತ ಕಮ್ಮಿ ಪ್ರೈಸ್ಗೂ ಇದೆಯಾ?
ಹಾಂ ಸರ್, ಇದೆ.
ಎಲ್ಲಿದೆ
ಇದು ತೌಸಂಡ್ ಫೈವ್ ಹಂಡ್ರೆಡ್.
ಇದು? ಇದು ಕೆಳಗಡೆ ಇರೋದು.
ಹಾಂ, ಇದು ಹೆಡ್ ಪಾಪ್ ಇದೆ ಸರ್. ಇದು ಫೈವ್ ಹಂಡ್ರೆಡ್ ಆಗುತ್ತೆ ಸರ್.
ಹಾಂ, ಅಂದರೆ ಮುಂದೆ ಹೋಗಿ ಇನ್ನೂ ಹೆಡ್ ಬರುತ್ತೆ ಇದಕ್ಕೆ.
ಹಾಂ ಸರ್,
ಹೆಡ್ ಪಾಪ್ ಅಂದರೆ ಫೈವ್ ಹಂಡ್ರೆಡ್ ರುಪೀಸ್, ಐನೂರು ರೂಪಾಯಿ ಸಿಂಗಲ್ಲು.
ಹೆಡ್ ಪಾಪ್ ಆಗಿದೆ.
ನಿಮ್ಮ ಹತ್ರ ಬಜೆಟ್ ಇಲ್ಲ ಅಂದರೆ ತೊಗೊಂಡೋಗಿ ನೀವು ಬೆಳೆಸ್ಬೋದು ಇದಕ್ಕೆ. ಹೆಡ್ಡು ಕೂಡ ಬರುತ್ತೆ ಇದಕ್ಕೆ. ಮತ್ತು ಇದು ಕೂಡ ಸಾವಿರದ ಇನ್ನೂರು ರೂಪಾಯಿ ಅಲ್ವಾ ಸಿಂಗಲ್ಲು?
ಹಾಂ ಸರ್.
ಹ್ಞೂ ಭಾಳಷ್ಟು ವೆರೈಟಿ ಇದೆ ಈ ಸಲ ಫ್ಲವರ್ ನಿಮಗೆ ನೋಡೋಕ್ಕೆ. ದೊಡ್ಡ ಸೈಜ್ ಕೂಡ ಇದ್ದಾವೆ, ನೋಡ್ಬೋದು. ಇದು ದೊಡ್ಡ ಸೈಜಲ್ಲಿ.
ಇದರಲ್ಲಿ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಹಿಡಿದು ಟೂ ತೌಸಂಡ್ ತನಕ ಇದೆ ಸರ್.
ಹ್ಞೂ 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 ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟಿಂಗ್ ಇದು. ಸಾವಿರದ ಎಂಟುನೂರು ರೂಪಾಯಿ ತೊಗೊಂಡು ಎರಡು ಸಾವಿರ ತನಕ ಇದೆ. ಯಾಕಂದರೆ ಸೈಜ್ ದೊಡ್ಡದಿದೆ ಇದು. ಅಪ್ರಾಕ್ಸಿಮೇಟ್ಲಿ ನಿಮಗೆ ನಾಲ್ಕು ಇಂಚಸ್ ಏನೋ ಬರುತ್ತೆ ಇದು ಸೈಜು, ಅದಕ್ಕೆ ಜಾಸ್ತಿ ರೇಟ್. ಇದಕ್ಕೆ ಹೆಡ್ಡು ಕೂಡ ಬಂದಿದೆ, ನೋಡ್ಬೋದು ಎಷ್ಟು ಹೆಡ್ ಬಂದಿದೆ. ಇಲ್ಲಿ ಪ್ಯಾರೆಟ್ ಮೀನಿಂಗ್ಗಳಿವೆ.
ಪ್ಯಾರೆಟಲ್ಲಿ ತ್ರೀ ಕಲರ್ಸ್ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಆರೆಂಜ್, ಯೆಲ್ಲೋ ಮತ್ತು ಗ್ರೀನ್ ಇದೆ. Orange and yellow seven hundred ಆಗುತ್ತೆ ಸರ್.
ಹ್ಞೂ
ಗ್ರೀನ್ ಏಯ್ಟ್ ಹಂಡ್ರೆಡ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಇದು ಫೀಡಿಂಗ್ ಶ್ರಿಮ್ಸು. ಅರೋನ ದೊಡ್ಡ ಮೀನು ಮೋನ್ಸ್ಟರ್ ಫಿಶುಗೆ ಆಹಾರ ಥರ ಕೊಡೋದು, ಫೀಡಿಂಗ್ ಥರ ಆ ಶ್ರಿಮ್ಸ್ ಇದು. ಇದು ಎಷ್ಟು ಪೇರು? ಹದಿನೈದು ರೂಪಾಯಿಗೆ ಮೂರಲ್ವಾ? ಇಪ್ ಟ್ವೆಂಟಿ ರುಪೀಸ್ಗೆ ಮೂರು.
ಟ್ವೆಂಟಿ ರುಪೀಸ್ಗೆ ತ್ರೀ ಬರುತ್ತೆ ಸರ್.
ಹಾಂ. ಹ್ಞೂ ಮತ್ತು ಇಲ್ಲಿ red tail cat fish, rainbow shark.
Rainbow shark ಇದೆ ಸರ್. ಆಲ್ಬಿನೋ ಟೂ ಹಂಡ್ರೆಡ್ ಆಗುತ್ತೆ ಪೇರು.
ಹ್ಞೂ
ರೆಡ್ ಟೈಲ್ ಬಂದು ಒನ್ ಫಿಫ್ಟಿ ಆಗುತ್ತೆ ಸರ್ ಪೇರ್.
ಇಲ್ಲಿ ಫ್ಲೋರೋಸೆಂಟ್ ಇದೆ.
ಫ್ಲೋರೋಸಾನ್ ಝೀಬ್ರಾಸ್ ಮತ್ತು ಯೆಲ್ಲೋ ಝೀಬ್ರಾಸ್, ಬ್ಲೂ ಇದೆ.
ಹ್ಞೂ ಹ್ಞೂ ಹ್ಞೂ
ತ್ರೀ ಕಲರ್ಸ್ ಸಿಗುತ್ತೆ ಸರ್. ಪೇರ್ ಫಿಫ್ಟಿ ರುಪೀಸ್ ಆಗುತ್ತೆ.
ಹ್ಞೂ ಹ್ಞೂ ನಿಯೋನ್ ಟೆಟ್ರಾಸು.
ಹಾಂ, ಇಲ್ಲಿ ನಿಯಾನ್ ಟೆಟ್ರಾಸ್ ಇದ್ದಾವೆ.
ಹ್ಞೂ
ಫಿಫ್ಟಿ ರುಪೀಸ್ ಆಗುತ್ತೆ ಸರ್ ಪೇರ್.
ಹ್ಞೂ ಹ್ಞೂ ಇದು ಗಿಡಗಳು ಎಷ್ಟು ಸಸ್ಯ ಗಿಡ ಇದೆಯಲ್ಲ ಚಿಕ್ಕದು, ಅರವತ್ತು ರೂಪಾಯಿ ಪರ್ ಪೋಟ್.
Sixty rupees sir single pot.
ಹಾಂ, ಕಲರ್ಫುಲ್ ಟೆಟ್ರಾಸ್ ಇದ್ದಾವೆ.
Widow tetras
ಹ್ಞೂ
ಇಲ್ಲಿ ಎಲ್ಲ ಕಲರ್ಸ್ನು ಒನ್ ಫಿಫ್ಟಿ ಆಗುತ್ತೆ ಸರ್ ಪೇರ್.
ಹ್ಞೂ ಹ್ಞೂ ಯಾವ್ದು ತೊಗೊಂಡ್ರು ಒನ್ ಫಿಫ್ಟಿ ರುಪೀಸ್ ಪೇರು.
ಯಾವ್ದು ತೊಗೊಂಡು ಒನ್ Fifty pair sir.
ಇದರಲ್ಲಿ ಚಿಕ್ಕದಿದೆಯಲ್ಲ ಅದು?
ಇದರಲ್ಲಿ ಚಿಕ್ಕ ಸೈಜ್ ಚಿಕ್ಕ ಸೈಜ್ ಅವೈಲೇಬಲ್ ಇದೆ ಸರ್.
ಹ್ಞೂ
ಹಂಡ್ರೆಡ್ ರುಪೀಸ್ ಆಗುತ್ತೆ ಪೇರ್.
ಹ್ಞೂ ಇದು ಹಂಡ್ರೆಡ್ ರುಪೀಸ್ ಪೇರು, ಇದು ಒನ್ ಫಿಫ್ಟಿ ರುಪೀಸ್ ಪೇರು. ವ್ಯತ್ಯಾಸ ಏನಂದರೆ ಸೈಜಸ್ ವ್ಯತ್ಯಾಸ. ಮತ್ತು ಕ್ಲೌನ್ ಲೋಚಸ್ ಇದೆ,
ಕ್ಲೌನ್ ಲೋಚಸ್ ಇದೆ ಸರ್. ಸೆವೆನ್ ಹಂಡ್ರೆಡ್ ಆಗುತ್ತೆ sir pair.
Three fifty rupees single. ಹ್ಞೂ ಹ್ಞೂ ಇಲ್ಲಿ ಕೊಯ್ಸ್ ಇದೆ, ಕುಬೋಟು ಕೊಯ್ಸ್.
ಕುಬೋಟೋ ಕೋಯಿಸ್ ಇದೆ, ಒನ್ ಫಿಫ್ಟಿ ಆಗುತ್ತೆ ಸರ್ ಪೇರ್ ಇದು.
ಹ್ಞೂ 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 ತಿನ್ಫಿಮ್ ಬಾರ್.
ಇದು ಟಿನ್ಫಿಲ್ ಬಾರ್ಬ್ ಆಲ್ಬಿನೋ ಮತ್ತು ನಾರ್ಮಲ್ ಎರಡೂ ಇದ್ದಾವೆ.
ಹ್ಞೂ
ಸಿಕ್ಸ್ಟಿ ರುಪೀಸ್ ಆಗುತ್ತೆ ಪೇರ್.
ಹ್ಞೂ ಹ್ಞೂ ಮೋನಾ ಏಂಜಲ್ ಮೀನು.
ಹ್ಞೂ ತ್ರೀ ಫಿಫ್ಟಿ ಆಗುತ್ತೆ ಸರ್ ಪೇರ್ ಇದು. ಒಳ್ಳೆ ಸೈಜ್ ಇದೆ ಮತ್ತು ಕ್ವಾಲಿಟಿನೂ ಚೆನ್ನಾಗಿದೆ.
ಹ್ಞೂ ಹ್ಞೂ
ಮತ್ತು ಇದು ಇಂಪೋರ್ಟೆಡ್ ರೆಡ್ ಕ್ಯಾಪ್ ಇದೆ ಸರ್ ಇದು.
ಹ್ಞೂ
Pair three thousand eight hundred ಆಗುತ್ತೆ ಸರ್.
ಹ್ಞೂ ಹ್ಞೂ ಇದು ಇಂಪೋರ್ಟೆಡ್ ವೆರೈಟಿ, ಇಂಡಿಯನ್ ಬ್ರೀಡ್ ಅಲ್ಲ, ಇದು ಎಕ್ಸಾಟಿಕ್ ವೆರೈಟಿ ಅಂತ ಹೇಳ್ಬೋದು. ರೆಡ್ ರೆಡ್ ಕ್ಯಾಪು ಇದಕ್ಕೆ ಜಲ್ಲಿ ಬಂದು ಇನ್ನೂ ಜಾಸ್ತಿ ದೊಡ್ಡದಾಗತ್ತೆ. ಅಪ್ರಾಕ್ಸಿಮೇಟ್ಲಿ ಇದು ಹತ್ತು ಇಂಚಿನ ಜಾಸ್ತಿ ಸೈಜ್ ಆಗುತ್ತೆ. Three thousand eight hundred rupees pair ಇದು. ಮತ್ತು ಇಲ್ಲಿ ಮೌಲಿ ಮೀನು ಇದ್ದಾವೆ.
ಮೌಲಿ ತರ್ಟಿ ರುಪೀಸ್ ಆಗುತ್ತೆ ಸರ್ ಪೇರ್.
ಹ್ಞೂ ಹ್ಞೂ ಮತ್ತು zebras,
Zebras five rupees sir each.
Feeding ಝೇಬ್ರಾನ ಇದು?
Feeding zebras ಇದು.
ಹ್ಞೂ ಹ್ಞೂ ಹ್ಞೂ
ಇದು ಸ್ವಲ್ಪ ದೊಡ್ಡ ಸೈಜ್ ಇದ್ದಾವೆ, ಟೆನ್ ರುಪೀಸ್ ಈಚ್ ಆಗುತ್ತೆ ಸರ್.
ಹ್ಞೂ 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 ಮತ್ತು ಗೌರಾಮಿಸ್ ಇದೆ.
ಗೊರಾಮಿ ಇದೆ, ಮತ್ತು widow tetra, normal widow tetra ಇದೆ, ಟೈಗರ್ ಇದೆ.
ಹ್ಞೂ ಹ್ಞೂ
ಟೈಗರ್ ಮತ್ತು ವಿಡೋ ಫಾರ್ಟಿ ರುಪೀಸ್ ಆಗುತ್ತೆ.
ಹ್ಞೂ
ಗುರಾಮಿ ಫಿಫ್ಟಿ ರುಪೀಸ್ ಆಗುತ್ತೆ ಸರ್ ಪೇರ್.
ಹ್ಞೂ ಹ್ಞೂ
ಇದು ಗೋಲ್ಡ್ ಫಿಶಸ್ ಸರ್ ಇದು ಮೀಡಿಯಮ್ ಸೈಜ್ ಇದೆ, ಫಾರ್ಟಿ ರುಪೀಸ್ ಆಗುತ್ತೆ ಸರ್ ಪೇರ್.
ಮತ್ತು ಇಲ್ಲಿ ರಮಿನೋಸ್ ಟೆಟ್ರಾಸ್ ಅಲ್ವಾ?
ರಮಿನೋಸ್
ಇದೇನು ಪ್ರೈಸು?
ಒನ್ ಟ್ವೆಂಟಿ ರುಪೀಸ್ ಆಗುತ್ತೆ ಸರ್ ಪ್ರೈಸು.
ಹ್ಞೂ ಏಂಜಲ್ ಮೀನು ಇದ್ದಾವೆ.
ಹ್ಞೂ ಏಂಜಲ್ ಇದೆ ಸರ್, ತ್ರೀ ಫಿಫ್ಟಿ ಆಗುತ್ತೆ ಸರ್ ಪೇರ್.
ಹ್ಞೂ ಸೈಜ್ ಭಾಳ ದೊಡ್ಡಿದೆ, ಮೂ ಎರಡೂವರೆ ಇಂಚ್ ಹೇಳ್ಬೋದು. ಅಡಲ್ಟ್ Size.
ಹೆಲ್ತಿ ಇದೆ sir.
ಮುನ್ನೂರೈವತ್ತು ರೂಪಾಯಿ ಜೊತೆ. ಹೆಲ್ತಿ ಕೂಡ ಇದ್ದಾವೆ. ಇಲ್ಲಿ ಸ್ವಾಟ್ ಟೇಲ್ ಇದೆ.
Swordtail male and female ಎರಡೂ ಇದ್ದಾವೆ.
ಹ್ಞೂ
ಒನ್ ಏಯ್ಟಿ ಆಗುತ್ತೆ ಸರ್ ಪೇರ್.
ಹ್ಞೂ ಹ್ಞೂ ಅಡಲ್ಟ್ ಸೈಜ್ ಎಲ್ಲ ಅಲ್ವಾ ಇದು?
ಹಾಂ ಸರ್.
ಹ್ಞೂ ಹ್ಞೂ
ಗಪ್ಪೀಸ್ ಇದೆ, ಫೀಮೇಲ್ ಗಪ್ಪೀಸ್ ಇದು, ಫಾರ್ಟಿ ರುಪೀಸ್ ಆಗುತ್ತೆ ಸರ್ ಪೇರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಒರಾಂಡಾ ಗೋಲ್ಡು ದೊಡ್ಡ ಸೈಜ್ ಇದೆ, ತ್ರೀ ಫಿಫ್ಟಿ ಆಗುತ್ತೆ ಸರ್ ಪೇರ್.
ಹ್ಞೂ
ಅಲಿಗೇಟರ್ ಗಾರು ಏಯ್ಟ್ ಹಂಡ್ರೆಡ್ ಆಗುತ್ತೆ sir single piece.
alligator gar. ಹಾಂ, ಇಲ್ಲೂ ಕೂಡ ಗೋಲ್ಡ್ ಫಿಶ್ ಇದ್ದಾವೆ.
ಗೋಲ್ಡ್ ಫಿಶಸ್ ಸ್ವಲ್ಪ ಬಿಗ್ಗರ್ ಸೈಜ್ ಇದೆ ಸರ್ ಅದು, ಏಯ್ಟಿ ರುಪೀಸ್ ಆಗುತ್ತೆ ಸರ್ ಪೇರ್.
ಹ್ಞೂ ಹ್ಞೂ ಒರಂಡ ಇದೆ, ರೆಡ್ ಕ್ಯಾಪ್ ಇದೆ.
ಹ್ಞೂ ಒರಂಡಾ ಮತ್ತು ರೆಡ್ ಕ್ಯಾಪ್ ಎರಡೂ ಇದೆ, ಒನ್ ಫಿಫ್ಟಿ ಆಗುತ್ತೆ ಸರ್ ಪೇರ್ ಇದು.
ಹ್ಞೂ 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 ಮತ್ತು ಹ್ಞೂ
ಬ್ಲ್ಯಾಕ್ ಮೋಲು ಏಯ್ಟಿ ರುಪೀಸ್ ಆಗುತ್ತೆ ಸರ್ ಪೇರ್.
ಹ್ಞೂ ಹ್ಞೂ ಇಲ್ಲಿ ಬ್ಲ್ಯಾಕ್ ಗೋಸ್ಟ್ ಇದ್ದಾವೆ, ಬ್ಲ್ಯಾಕ್ ಗೋಸ್ಟ್ ಮೀನು ಅಂತಾರೆ ಇದಕ್ಕೆ. ಇದೇನು ಪ್ರೈಸು?
ಇದು ಸಿಂಗಲ್ ತ್ರೀ ಹಂಡ್ರೆಡ್ ಆಗುತ್ತೆ ಸರ್.
ಹ್ಞೂ
ಒಳ್ಳೆ ಸೈಜ್ ಇದೆ.
ಹ್ಞೂ
ಇದರಲ್ಲಿ ಮಿಕ್ಸ್ ವೆರೈಟಿ ಚಿಕ್ಲೆಟ್ಸ್ ಇದೆ.
ಹ್ಞೂ
ಫೈವ್ ಕಲರ್ಸ್ದು ಸ್ಟ್ರಾಬೆರಿ ಚಿಕ್ಲೆಟ್ಸು, ಬನಾನಾ ಮಾರ್ಫ್.
ಇದೇನು ಪ್ರೈಸು?
ತ್ರೀ ಫಿಫ್ಟಿ ಆಗುತ್ತೆ ಸರ್.
ಹ್ಞೂ ಹ್ಞೂ ಇಲ್ಲಿ ಫೀಮೇಲ್ ಬೆಟ್ಟ ಮೀನು ಇದ್ದಾವೆ.
ಫಿಮೇಲ್ ಬೆಟಾಸು ಫಿಫ್ಟಿ ರುಪೀಸ್ ಆಗುತ್ತೆ ಸರ್ ಸಿಂಗಲು. ಲೈವ್ ಪ್ಲಾಂಟ್ಸು ಸಿಗುತ್ತೆ.
Live plant sixty rupees.
ಸ್ವಲ್ಪ ಸೈಜು ಬಿಗರ್ ಇದೆ, ಸಿಕ್ಸ್ಟಿ ರುಪೀಸ್.
ಹಾಂ, ದೊಡ್ಡ ಸೈಜ್ ಇದೆ, ಅದು ಕೂಡ ಅರವತ್ತು ರೂಪಾಯಿ ಪರ್ ಪೋಟ್. ಐವತ್ತು ರೂಪಾಯಿ ಫೀಮೇಲ್ ಬೆಟ್ಟ. ಫೀಮೇಲ್ ಬೆಟ್ಟ ಯಾರಾದ್ರು ಬ್ರೀಡಿಂಗ್ ಮಾಡಿಸ್ಬೇಕಂದ್ರೆ ತೊಗೊಬೋದು. ಇಲ್ಲಿ ಭಾಳಷ್ಟು ಕಲರ್ಸಲ್ಲಿ ವೆರೈಟಿಯಲ್ಲಿ ಇಲ್ಲಿ ಸ್ಟಾಕ್ ಇದೆ. ಮತ್ತು ಇಲ್ಲಿ ಫೀ ಫೀಡಿಂಗ್ ಗೋಲ್ಡ್ ಫಿಶ್ ಇದ್ದಾವೆ.
ಫೀಡಿಂಗ್ ಗೋಲ್ಡ್ ಇದೆ ಸರ್. ಪೇರಾಗಿ ತೊಗೊಂಡ್ರೆ ಟ್ವೆಂಟಿ ಫೈವ್ ರುಪೀಸ್ ಆಗುತ್ತೆ.
ಹ್ಞೂ
ಹಂಡ್ರೆಡ್ ರುಪೀಸ್ಗೆ ಸಿಕ್ಸ್ಟೀನ್ ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ಇದು ನಾರ್ಮಲ್ ಕಾರ್ಪ್ ಸರ್, ಇದು ಚಿಕ್ಕ ಸೈಜು, ಫಿಫ್ಟಿ ರುಪೀಸ್ ಆಗುತ್ತೆ sir.
ಹ್ಞೂ ಹ್ಞೂ
Black phantom tetras sir ಇದು ಒನ್ ಟ್ವೆಂಟಿ ಆಗುತ್ತೆ ಸರ್ ಪೇರ್.
ಹ್ಞೂ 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 ಮತ್ತು ಇಲ್ಲಿ ಶ್ರಿಮ್ಸ್ ಇದೆ. ಶ್ರಿಮ್ಸಲ್ಲಿ ನಾಲ್ಕು ಕಲರ್ಸ್ ಇದ್ದಾವೆ, ಬೇರೆ ಬೇರೆ ಕಲರ್ಸಲ್ಲಿ ನೋಡ್ಬೋದು ನೀವು. ನಾಲ್ಕೆಲ್ಲ ವೆರೈಟಿ ಇದೆ. ಇದೇನು ಪ್ರೈಸ್ ಮೇಡಮ್?
ಹಂಡ್ರೆಡಿಂದ ಹಿಡಿದು ತ್ರೀ ಹಂಡ್ರೆಡ್ ತನಕ ಇದೆ ಸರ್ ಪ್ರೈಸು.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ವೆರೈಟಿ ಒಂದೊಂದು ಪ್ರೈಸಸ್ ಇರುತ್ತೆ ಸರ್.
ಹ್ಞೂ ಹಂಡ್ರೆಡ್ ರುಪೀಸ್ನ ತೊಗೊಂಡು ಮುನ್ನೂರು ರೂಪಾಯಿ ಜೊತೆ ನೀವು ತೊಗೊಬೋದು ಯಾವ್ದು ಬೇಕಾದರೂ. ಬ್ಲೂ ಕಲರ್ ಇದೆ, ರೆಡ್ ಇದೆ, ಯೆಲ್ಲೋ ಇದೆ, ಎಲ್ಲ ಕಲರ್ಸ್ ಮಿಕ್ಸ್ ಇದೆ. ಎಲ್ಲ ಅಡಲ್ಟ್ ಸೈಜು ಶ್ರಿಮ್ಸ್ ಇದು. ಮತ್ತು ಇಲ್ಲಿ
ಆಲ್ಬಿನೋ ಕಾರಿಡೋರಸ್
ಹ್ಞೂ ಇದೇನು ರೈಟು?
ಇದು ಸಿಂಗಲ್ ಪೀಸ್ ನೈಂಟಿ ರುಪೀಸ್ ಆಗುತ್ತೆ ಸರ್.
ಪೀಸ್ ಇದ್ದಾವೆ.
Guppies white tuxedo guppies sir ಇದು ಏಯ್ಟಿ ರುಪೀಸ್ ಆಗುತ್ತೆ ಸರ್ ಪೇರು.
ಹ್ಞೂ ಹ್ಞೂ ಹ್ಞೂ
ಇದು ಫ್ಲೋರೋಸಂಟ್ ಟೈಗರ್ ಸರ್, ಇದು ಗ್ರೀನ್ ಟೈಗರ್ ಅಂತಾರೆ.
ಹ್ಞೂ
ಒನ್ ಟ್ವೆಂಟಿ ರುಪೀಸ್ ಆಗುತ್ತೆ ಸರ್ ಪೇರು.
ಹ್ಞೂ ಹ್ಞೂ
ಇದು ಗೋಲ್ಡನ್ ರಂಬಿನಾಸ್ ಸರ್, ವೇಲ್ ಟೇಲ್ ಇದೆ, ತ್ರೀ ಫಿಫ್ಟಿ ಆಗುತ್ತೆ ಸರ್ ಪೇರ್.
ಹ್ಞೂ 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 ಹ್ಞೂ
ಇದು ರೈನ್ಬೋ ನಿಯಾನು ಒನ್ ಟ್ವೆಂಟಿ ರುಪೀಸ್ ಆಗುತ್ತೆ ಸರ್ ಪ್ರೈಸ್.
ಹ್ಞೂ
ಒಳ್ಳೆ ಸೈಜ್ ಇದೆ.
ಇಲ್ಲಿ ಗಪ್ಪೀಸ್ ಇದೆ.
ಏಯ್ಟಿ ರುಪೀಸ್ ಆಗುತ್ತೆ ಅದು.
ಇದು
ಹಾಂ, ಏಯ್ಟಿ ರುಪೀಸ್ ಆಗುತ್ತೆ ಸರ್. ಇದು ಹಂಡ್ರೆಡ್ ಆಗುತ್ತೆ ಸರ್.
ಇದು ಬ್ಲ್ಯಾಕ್ ಹ್ಞೂ ಹ್ಞೂ
ಇದು ಮಿಕ್ಸ್ಡ್ ವೆರೈಟಿ ಗಪ್ಪಿ, ಇದು ಸಿಕ್ಸ್ಟಿ ರುಪೀಸ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಸರ್ಫೆ ಟೆಟ್ರಾ ಮತ್ತು ರೆಡ್ I tetra ಎರಡೂ ಇದೆ.
ಹ್ಞೂ
ಸಿಕ್ಸ್ಟಿ ರುಪೀಸ್ ಆಗುತ್ತೆ ಸರ್ ಪೇರ್.
ಹ್ಞೂ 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 ಇಲ್ಲಿ ಡ್ವಾರ್ಫ್ ಗೋರಾಮಿಸ್ ಇದೆ.
ಟೂ ಫಿಫ್ಟಿ ಆಗುತ್ತೆ ಸರ್ ಪೇರ್ ಇದು ಡ್ವಾರ್ಫ್ ಗುರಾಮಿ.
ಹ್ಞೂ ಹ್ಞೂ ಹ್ಞೂ
ಇದು red fin tetra
ಹ್ಞೂ
eighty rupees ಆಗುತ್ತೆ ಸರ್ ಪೇರ್.
ಮತ್ತು ಇಲ್ಲಿ ಅಸಸಿನ್ ಸ್ನೇಲ್ಸ್ ಇದೆ, ಪ್ಲಾನೆಟ್ ಟ್ಯಾಂಕ್ಗೆ ಆಗ್ಬೋದು.
ಫಾರ್ಟಿ ರು
ಎಷ್ಟಿದು ಸಿಂಗಲು?
ಫಾರ್ಟಿ ರುಪೀಸ್ ಆಗುತ್ತೆ ಸರ್ ಈಚ್.
ಹ್ಞೂ
ಆಕ್ಟೋಸಿನಿಕುಲಸ್ ಬಂದು ಒನ್ ಫಿಫ್ಟಿ ಆಗುತ್ತೆ ಸರ್ ಈಚ್.
ಹ್ಞೂ ಹ್ಞೂ
ಮತ್ತು golden algae eater eighty rupees ಆಗುತ್ತೆ ಈಚ್.
ಹ್ಞೂ ಮತ್ತು ಇಲ್ಲಿ ಕೋಯಿಸ್ ಇದೆ, ಮಿಕ್ಸ್ ಕೋಯಿಸ್ ಇದೆ, ಮಿಲ್ಕಿ ಕೋಯಿ ಕಾರ್ಪ್ ಇದೆ, ಮತ್ತು ಕುಮುಟು ಇದೆ, ನಾಲ್ಕೈದು ವೆರೈಟಿ ಇದೆ.
ಕುಬಾಟೋ ಕೊಯಿ ಕ್ಯಾಟ್ ಫಿಶ್ ಇದೆ.
ಇದೇನು ರೇಟು?
ಕುಬಾಟೋ koi, milky white carp koi, veil tail ಯಾವುದಾದ್ರೂ ತೊಗೊಳ್ಬೋದು. ತ್ರೀ ಫಿಫ್ಟಿ ಆಗುತ್ತೆ sir pair.
ಹ್ಞೂ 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 ಮತ್ತು cat fish?
Cat fish one fifty ಆಗುತ್ತೆ ಸರ್ ಪೇರ್.
ಹ್ಞೂ ಹ್ಞೂ ಸೆವೆಂಟಿ ಫೈವ್ ರುಪೀಸ್ ಸಿಂಗಲ್, ಎಪ್ಪತ್ತೈದು ರೂಪಾಯಿ ಸಿಂಗಲ್ಲು. ಮತ್ತು ಒಳ್ಳೆ ವೆರೈಟಿಯಾದ ಬೆಟ್ಟ ಮೀನು ಇದ್ದಾವೆ ನೋಡ್ಬೋದು. ಬಹಳಷ್ಟು ಸುಂದರವಾದ ನಿಮಗೆ ಬೆಟ್ಟ ಮೀನು ಈಗ ಈ ಸಲ ಸಿಗ್ತಾ ಇದೆ. ನಾ ಲಾಸ್ಟ್ ಟೈಮ್ ಕೂಡ ಸಿಕ್ಕಿತ್ತು, ಈ ಸಲ ಇನ್ನೂ ಒಳ್ಳೆಯಾದ ವೆರೈಟೀಸ್ ಸಿಗ್ತಾ ಇದೆ. ಬೆಟ್ಟ ಮೀನು ನಿಮಗೆ ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸ್ ತೊಗೊಂಡು ಸಾವಿರ ರೂಪಾಯಿ ತನಕ ಸಿಂಗಲ್ ಇದೆ, ಟೂ ತೌಸಂಡ್ ರುಪೀಸ್ ತನಕ, ಎರಡು ಸಾವಿರ ತನಕ.
ಟೂ ತೌಸಂಡ್ ತನಕ ಇದೆ ಸರ್.
ಇದು ನೋಡಿ ಗ್ಯಾಲಕ್ಸಿ ಬೆಟ್ಟ ಅಂತಾರೆ ಇದಕ್ಕೆ.
ರೆಡ್ ಗ್ಯಾಲಾಕ್ಸಿ ಇದೆ.
ಹ್ಞೂ ಹಲವಾರು ವೆರೈಟಿ ಕಲರ್ಸು, ಸೈಜು ಮತ್ತು ನಿಮಗೆ ಬೇಕಾದ ಕಲರ್ಸಲ್ಲಿ ನಿಮಗೆ ಸಿಗ್ತಾ ಇದೆ ಇಲ್ಲಿ. ಇದಕ್ಕೆ ವೈಲ್ಡ್ ಬೆಟ್ಟ ಅಂತಾರೆ.
ಇದು ಯೆಲ್ಲೋ ಗ್ಯಾಲಾಕ್ಸಿ ಸರ್. ಅದು ತುಂಬ ರೇರ್ ಕ ಕಲೆಕ್ಷನ್ ಸರ್ ಅದು.
ಹ್ಞೂ ಇದು
ಹ್ಞೂ
ಹ್ಞೂ ಸೊ ಇಲ್ಲೂ ಕೂಡ ನೋಡ್ಬೋದು, ಬಹಳಷ್ಟು ವೆರೈಟಿ ಆದ ಬೆಟ್ಟ ಮೀನು ಇದ್ದಾವೆ. ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸಿನ ತೊಗೊಂಡು ನಿಮಗೆ ಎರಡು ಸಾವಿರ ತುಂಬ ತನಕ ಸಿಂಗಲ್ ಸಿಗುತ್ತೆ. ಯಾವ್ದು ಬೇಕೋ ನೀವು ತೊಗೊಂಡು ಫೋಟೋ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಅದ್ರ ಪ್ರೈಸ್ ನಿಮಗೆ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ನಂಬರ್ ಸ್ಕ್ರೀನಲ್ಲಿ ಕೊಟ್ಟಿದ್ದೀನಿ. ಇಲ್ಲೂ ಕೂಡ ಇದೆ ನೋಡಿ, ಇದು ಕೂಡ ಬೆಟ್ಟ ವೆರೈಟೀಸು ಎಲ್ಲ ಎಕ್ಸೋಟಿಕ್ ಇದು. ಮತ್ತು ಇಂಡಿಯನ್ ಬ್ರೀಡ್ ಕೂಡ ಇದೆ ನೋಡ್ಬೋದು. ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟಿಂಗ್ ಎಲ್ಲ ಬೆಟ್ಟ ಅಂತ ತೊಗೊಂಡ್ರು. ವೈಟ್ ಬೆಟ್ಟ ಕೂಡ ಇದೆ, ಬಿಳಿ ಬೆಟ್ಟ. ಮೇಲ್ ಫಿಮೇಲ್ ಎರಡೂ ಸಿಗ್ತಾ ಇದೆ.
ವೈಟಲ್ಲಿ ಪ್ಲಕಾರ್ಡು ಮತ್ತು ಫುಲ್ ಮೂನ್ ಎರಡು ಸಿಗುತ್ತೆ ಸರ್.
ಹಾಂ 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 ಮತ್ತು ಇಲ್ಲಿ ಸ್ಟಿಂಗ್ರೇ ಇದೆ. ಸ್ಟಿಂಗ್ರೇ ಬಂದು ಮೋಟೋರೋ ಸ್ಟಿಂಗ್ರೇ ಅಲ್ಲ, ಇದು ಹೈಬ್ರಿಡ್ ಸ್ಟಿಂಗ್ರೇ. ಇದೇನು cost?
Black diamond hybrid Stingray ಇದೆ ಸರ್. ಇದು ಫಿಫ್ಟೀನ್ ತೌಸಂಡ್ ಆಗುತ್ತೆ ಸರ್.
ಹ್ಞೂ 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 ಮತ್ತು ಆರೋನ ಕೂಡ ಇದೆ.
ಗೋಲ್ಡನ್ ಹೈಬ್ಯಾಕ್ ಅರ್ವಾಣ ಸರ್ ಇದು ಫಿಫ್ಟೀನ್ ತೌಸಂಡ್ ಆಗುತ್ತೆ ಸರ್.
ಹ್ಞೂ
ಬ್ಲ್ಯಾಕ್ ಡೈಮಂಡ್ ಮತ್ತು ಅರ್ವಾಣ ಎರಡು ತೊಗೊಳೋದಾಗಿದ್ದರೆ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್.
ಹ್ಞೂ
ಟ್ವೆಂಟಿ ಏಯ್ಟ್ ಮಾಡ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಎರಡೂ ಸೇರಿ ಇಪ್ಪತ್ತೆಂಟಕ್ಕೆ ಸಿಗುತ್ತೆ ಆರೋನ ಮತ್ತು ಸ್ಟಿಂಗ್ರೇ. ಸೆನೆಗಲ್ ಕೂಡ ಇದೆ ಅಲ್ವಾ ಇದರಲ್ಲಿ?
ಹಾಂ ಸರ್, ಸಿಗ್ನೇಗಲ್ ಇದೆ.
ಅದೇನು ರೇಟು?
ಸಿಕ್ಸ್ ಹಂಡ್ರೆಡ್ ಆಗುತ್ತೆ ಸರ್.
ಸಿಂಗಲಾ ಪೇರಾ?
Single sir.
ಹ್ಞೂ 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 ಮತ್ತು ನಿಮಗೆ ಬರ್ಡ್ಸು ಕೂಡ ಸಿಗುತ್ತೆ. ಲವ್ ಬ ಬಡ್ಜೀಸು ಎಷ್ಟು ಬಡ್ಜೀಸು?
Budgies five hundred ಆಗುತ್ತೆ ಸರ್ ಪೇರ್.
ಹ್ಞೂ
ಗ್ರೀನ್ ಚಿಕ್ ಕನ್ನರ್ ಇದು ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಸರ್.
ಹ್ಞೂ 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 ಮತ್ತು ಶೋ ಬಜ್ಜೀಸು?
Shoe budgies male and female ಎರಡೂ ಇದೆ. ಬ್ರೀಡಿಂಗ್ ಪೇರು ಫೈವ್ ತೌಸಂಡ್ ಆಗುತ್ತೆ ಸರ್.
ಹ್ಞೂ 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 ಫಿಂಚಸ್ ಇದೆ.
ಫಿಂಚಸ್ ಇದೆ ಸರ್, ಫೈವ್ ಹಂಡ್ರೆಡ್ ಆಗುತ್ತೆ ಸರ್ ಪೇರು.
ಹ್ಞೂ
ಮತ್ತು ಬೆಂಗಾಲಿ ಫಿಂಚಸ್ ತೌಸಂಡ್ ರುಪೀಸ್ ಆಗುತ್ತೆ ಸರ್ ಪೇರ್.
ಹ್ಞೂ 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 ಇಲ್ಲೇ ತಗೊಳ್ಳೋಣ. ಮತ್ತು ಹ್ಯಾಂಡ್ ಫೀಡಿಂಗ್ ಚೀಸ್ ಕೂಡ ಇಲ್ಲಿ ಸಿಗತ್ತೆ ನಿಮಗೆ, ಹ್ಯಾಂಡ್ ಫೀಡಿಂಗ್ ಮರಿಗಳು. ಇದು ಯಾವುದು ಇದು?
ಸನ್ಕನೂರ್ ಸರ್, ಎಲ್ ಎಲ್ಲೋ ಡಾಮಿನೆಂಟ್ ಸರ್ ಅದು.
ಹ್ಞೂ ಇದೇನು price?
Ten thousand five hundred ಆಗುತ್ತೆ ಸರ್.
ಹ್ಞೂ ಹ್ಞೂ
ಎಲ್ಲ types of hand feeding chicks ಸಿಗುತ್ತೆ ಸರ್.
ಹ್ಞೂ ಹ್ಞೂ ಮತ್ತು ನಿಮಗೆ ಎಲ್ಲ ನಿಮಗೆ ಮೀನಿಗೆ ಬೇಕಾದ ಹಲವಾರು ಟೈಪ್ಸ್ ಮೀನು ಸಿ ಫೀಡಿಂಗ್ ಸಿಗುತ್ತೆ. ಎಲ್ಲ ಬ್ರ್ಯಾಂಡ್ ಇದೆ, ಟಾಯೋ ಇದೆ, ಹಿಕಾರಿ ಇದೆ, ಹಲವಾರು ಬ್ರ್ಯಾಂಡ್ಸ್ ಇದೆ, ಆಪ್ಟಿಮಮ್ ಇದೆ. ಯಾವ್ದು ಬೇಕಾದ್ರೂ ನಿಮಗೆ ನಿಮ್ಮದು ಫೇವ್ರೇಟ್ ಬ್ರ್ಯಾಂಡ್ ಎಲ್ಲ ಇಲ್ಲಿ ಸಿಗ್ತಾ ಇದೆ. ಯಾವ್ದು ಬೇಕಾದ್ರೂ ತೊಗೊಬೋದು. ಹೊಸ ಫಿಲ್ಟರ್, ಹೀಟರ್ ಮತ್ತು ಒನ್ ಫೀಟ್ ಟ್ಯಾಂಕ್ ತೊಗೊಂಡು ಮೋಲ್ಡೆಡ್ ಟ್ಯಾಂಕ್ ಐದು ಫೀಟ್ ತನಕ ನಿಮಗೆ ಸಿಗುತ್ತೆ. ನೋಡಿ, ನಾಲ್ಕು ಫೀಟ್ ಇದೆ, ಐದು ಫೀಟ್ ಇದೆ, ಯಾವ್ದು ಬೇಕಾದರೂ ನಿಮಗೆ ಸಿಗುತ್ತೆ. ವಿತಿನ್ ಬ್ಯಾಂಗ್ಳೂರ್ ಇದ್ದರೆ ಹೋಮ್ ಡೆಲಿವರಿ ಆಗುತ್ತೆ, ಮತ್ತು ಔಟ್ ಆಫ್ ಬ್ಯಾಂಗ್ಳೂರ್ ಕೂಡ ಆಗುತ್ತೆ. ನೋಡಿ, ಎಲ್ಲ ಥರದ ನಿಮಗೆ ಡೆಕೋರೇಷನ್ ಐಟಮ್ ಸಿಗ್ತಾ ಇದೆ. ಒನ್ ತರ್ಟಿ ರುಪೀಸಿಂದ starting price decoration item up to two thousand rupees, ಎರಡು ಸಾವಿರ ತನಕ ಇದೆ. ಸ್ಟ್ಯಾಚ್ಯೂಸ್ ನೋಡ್ಬೋದು, ಬುದ್ಧ ಸ್ಟ್ಯಾಚ್ಯೂಸ್ ಒನ್ ಥರ್ಟಿ ರುಪೀಸಿಂದ ಸ್ಟಾರ್ಟಿಂಗ್ ಪ್ರೈಸು. ಅಲ್ಲಿಂದ ತೊಗೊಂಡು ಎರಡು ಸಾವಿರ ತನಕನೂ ನಿಮಗೆ ಸ್ಟ್ಯಾಚ್ಯೂಸ್ ಸಿಗುತ್ತೆ. ಡೆಕೋರೇಷನ್ ಸ್ಟ್ಯಾಚ್ಯೂಸ್ ಕೂಡ ಸಿಗುತ್ತೆ. ಮತ್ತು ಬೋಟ್ಸ್ ಎಲ್ಲ ನೋಡಿ, ನಿಮಗೆ ದೊಡ್ಡ ಟ್ಯಾಂಕ್ ಫೈವ್ ಫೀಟ್ ಸಿಕ್ಸ್ ಫೀಟಲ್ಲಿ ಇಕ್ಕುವ ಬೋಟ್ಸು ಕೂಡ ಸಿಗ್ತಾ ಇದೆ. ಮೆಡಿಸಿನ್ಸ್, ನಿಮಗೆ ಹ್ಯಾಂಡ್ ಫೀಡಿಂಗ್ ಚಿಕ್ಸ್ಗೆ ಬೇಕಾದ formulas, betta tanks, moulded tanks ಎಲ್ಲ ಸಿಗ್ತಾ ಇದೆ. ಮತ್ತು ಗ್ರೇವಲ್ ನೋಡಿ, ಹಲವಾರು ಕಲರ್ಸಲ್ಲಿ ನಿಮಗೆ ಪಬಲ್ಸು ಮತ್ತು ಗ್ರೇವಲ್ ಸಿಗ್ತಾ ಇದೆ aquarium ಒಳಗಡೆ ಹಾಕೋದು. ಸ್ಟಾರ್ಟಿಂಗ್ ಪ್ರೈಸ್ ಏನು ಇದೆ ಮೇಡಮ್ ಇದರಲ್ಲಿ?
ಫಾರ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಫಾರ್ಟಿ ರುಪೀಸಿಂದ ಪರ್ ಕೆ ಜಿ ಆಗುತ್ತೆ. ಕಲರ್ಸಲ್ಲಿ ಇದೆ, ಯಾವ್ದು ನಿಮಗೆ ಬೇಕಾದ ಇಷ್ಟವಾದ ಕಲರ್ಸು ತೊಗೊಂಡೋಗ್ಬೋದು. ಸ್ಯಾಂಡ್ ಇದೆ, ಪೆಬಲ್ಸ್ ಇದೆ, ಗ್ರೇವಲ್ ಇದೆ, ರಾಕ್ಸ್ ಎಲ್ಲ ಇದೆ. ಸೊ ನಾವೆಲ್ಲ ನೋಡಿದ್ವಿ ಈ ಈ ವಿಡಿಯೋಲ್ಲಿ ಬಹಳಷ್ಟು ವೆರೈಟಿ ಆದ ಇವ್ರ ಹತ್ರ ಮೀನು ಮತ್ತು aquarium ಅಸೆಸರಿ ಎಲ್ಲ ಸಿಗ್ತಾ ಇದೆ. ಮತ್ತು ನಮ್ಮ ಜೊತೆ ಸ್ಟೋರ್ ಓನರ್ ರಮ್ಯಾ ಮೇಡಮ್ ಇದ್ದಾರೆ. ಮೇಡಮ್, ಏನಾದರೂ ನಮಗೆ ವಿಷಯದಲ್ಲಿ ಹೇಳಬೇಕಂದ್ರೆ ಲಾಸ್ಟಲ್ಲಿ?
Thank you for watching ಅಂತ ಹೇಳ್ತೀನಿ ಸರ್. ಮತ್ತು ನಮ್ಮ ಹತ್ರ ಹಲವಾರು ವೆರೈಟೀಸ್ ಆಫ್ ಫುಡ್ ಸಿಗುತ್ತೆ, ಫಿಶಸ್ ವೆರೈಟಿ ಸಿಗುತ್ತೆ, ಬರ್ಡ್ಸ್ ಸಿಗುತ್ತೆ, ಮತ್ತು ಟ್ಯಾಂಕ್ ಆಕ್ಸೆಸರೀಸ್ ಸಿಗುತ್ತೆ. ಇಂಪೋರ್ಟೆಡ್ ಟ್ಯಾಂಕ್ ಒನ್ ಫೀಟಿಂದ ಹಿಡಿದು ಫೈವ್ ಫೀಟ್ ತನಕ ಸಿಗುತ್ತೆ ಸರ್ ನಮ್ಮ ಹತ್ರ. ಮತ್ತು ಆಲ್ ಓವರ್ ಬ್ಯಾಂಗ್ಳೂರು ಅಲ್ಲಿರೋರೆಲ್ಲ ನಮ್ಮ ಶಾಪ್ ವಿಸಿಟ್ ಮಾಡ್ಬೋದು ಸರ್. ಮತ್ತು ಔಟ್ ಆಫ್ ಬ್ಯಾಂಗ್ಳೂರ್ ಇರೋರು ಕೂಡ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಾವು ಡೆಲಿವರಿ ಮಾಡಿಕೊಡ್ತೀವಿ ಸರ್. ಮತ್ತು ಆಲ್ ಓವರ್ ಇಂಡಿಯಾನೂ ನಾವು ಡೆಲಿವರಿ ಮಾಡ್ತಿದ್ದೀವಿ ಸರ್.
ಹ್ಞೂ ಹ್ಞೂ ಸೊ ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಎಲ್ಲಿರೋದು? ಯಾರಾದರೂ ಬರಬೇಕಂದ್ರೆ, ಶಾಪ್ಗೆ ವಿಸಿಟ್ ಮಾಡಬೇಕಂದ್ರೆ?
ನಮ್ಮ ಓಕೆ ಸರ್, ಅಲ್ಲಿ ಬ್ಯಾಂಗ್ಳೂರಲ್ಲಿ ರಾಮಚಂದ್ರಪುರಂ ಸೆಕೆಂಡ್ ಮೈನ್ ರೋಡಲ್ಲಿದೆ ಸರ್. ಶ್ರೀರಾಮ್ಪುರಂ ಬಟ್ಟೆ ಮಾರ್ಕೆಟ್ ತುಂಬ ಫೇಮಸ್ ಇದೆ ಸರ್. ಅದು ಪ ಅದ್ರ ಪಕ್ಕನೇ ಸರ್ ಶಾಪ್.
ಹ್ಞೂ ಹ್ಞೂ.
ಮತ್ತು ಡೀಟೇಲ್ಸ್ ಬೇಕಾದರೆ ನಿಮ್ಗೆ ಕಾಲ್ ಮಾಡಿ ಕೇಳ್ಕೊಬೋದು. ನಾನು ಸ್ಕ್ರೀನಲ್ಲಿ ನಂಬರ್ ಕೊಟ್ಟಿದ್ದೀನಿ ಮೇಡಮ್ದು, ಸ್ಕ್ರೀನಲ್ಲಿ ಕ ನಂಬರ್ ಬರ್ತಾ ಇದೆ. ಕಾಲ್ ಮಾಡಿ ನೀವು ಅಡ್ರೆಸ್ ಏನಾದರೂ ಕೇಳಬೇಕಂದ್ರೆ ಕೇಳಿ, ಇಲ್ಲಾಂದರೆ ಏನಾದರೂ ಡೀಟೇಲ್ಸ್ ಬೇಕಂದರೆ, ಮೀನು ಬೇಕಂದರೆ, ಯಾ ಏನು ಬೇಕಾದರೂ ನೀವು ಕಾಲ್ ಮಾಡಿ ಡೀಟೇಲ್ಸ್ ತೊಗೊಬೋದು. ಇದು ಶ್ರೀರಾಮ್ಪುರಲ್ಲಿ ಇರೋದು, C O M Om Sairam Aqua and Pets ಅಂತ.
Thank you for watching the video. Please subscribe K S Aquarium.
Thank you, okay, bye.